ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ನಾನಿವತ್ತು ಒಂದು ಹೊಸ ರುಚಿ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತಾ ಇದ್ದೀನಿ. ಅದೇ ಬಜ್ಜಿ ಮೆಣಸಿನಕಾಯಿ ಪಲ್ಯ. ಇದೇನಪ್ಪ ಬಜ್ಜಿ ಮೆಣಸಿನಕಾಯಿ ಅಂತ ಯೋಚನೆ ಮಾಡ್ತಿದ್ದೀರಾ? ಏನು ಯೋಚನೆ ಮಾಡಬೇಡಿ, ಬನ್ನಿ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ, ನೀವು ನೋಡ್ಕೋತಾ ಹೋಗಿ ಹೇಗೆ ಮಾಡೋದು ಅಂತ. ಅಷ್ಟು ಚೆನ್ನಾಗಿರುತ್ತೆ ಬಜ್ಜಿ ಮೆಣಸಿನಕಾಯಿ ಪಲ್ಯ. ಯಾವಾಗಲೂ ನಾವು ಬರೀ ಬಜ್ಜಿ ಮೆಣಸಿನ್ಕಾಯಿನಲ್ಲಿ ಬಜ್ಜಿ ಮಾಡ್ತಾ ಇರ್ತೀವಿ, ಹಾಗಾಗಿ ಇವತ್ತು ಪಲ್ಯ ಮಾಡೋಣ ಬನ್ನಿ. ಇವಾಗ ನಾನು ಸ್ಟವ್ ಮೇಲೆ ಬಾಣಲಿನ ಇಟ್ಕೊಂಡಿದ್ದೀನಿ, ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಕಾದಿದೆ, ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಅದನ್ನ ನೋಡಿಕೊಂಡು ನಾನು ಕರ್ಬೇವಿನ ಸೊಪ್ಪನ್ನ ಇಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಳುಳ್ಳಿ, ಒಂದು 3-4 ಎಸಳು ಅಂತಾರಲ್ಲ ಗಡ್ಡೆನಲ್ಲಿ, ಗಡ್ಡೆನ ಕಟ್ ಮಾಡಿದ್ರೆ ಒಂದು 3-4 ಬೆಳ್ಳುಳ್ಳಿ ಪೀಸ್ನ ಇಲ್ಲಿ ಕುಟ್ಟಿ ನಾನು ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಕುಟ್ಟಿದ್ದೀನಿ. ಈಗ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಕಲರ್ ಬರೋ ತನಕನೂ ಕ್ಲೀನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಬಜ್ಜಿ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ, ನಿಜವಾಗ್ಲೂ. ಇದೇನಪ್ಪ ಏನೇನೋ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು ಬೇಡ, ಒಳ್ಳೆ ರೆಸಿಪಿ ಇದು. ನೋಡಿ, ಇವಾಗ ನಾನು ಬಜ್ಜಿ ಮೆಣಸಿನ್ಕಾಯಿನಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ಇವಾಗ ಬಾಣಲಿಗೆ ಹಾಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಖಾರ ಏನು ಅಷ್ಟಿರಲಿಲ್ಲ, ಕಮ್ಮಿನೇ ಇತ್ತು. ನೀವು ಮಾಡಿ ನೋಡಿ, ಆಮೇಲೆ ನೀವು ಈ ಥರನೂ ಮಾಡ್ಬೋದಾ ಬಜ್ಜಿ ಮೆಣಸಿನ್ಕಾಯಿನಲ್ಲಿ ಪಲ್ಯನ ಅಂತ ಅನ್ಕೊತೀರಾ? ಮಾಡಿ ನೋಡಿ. ನೋಡಿ, ನಾನು ಫ್ರೈ ಆಗೋ ತನಕನೂ. ಅದಾದ ನಂತರ ಅರಿಶಿನ ಇಲ್ಲಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಇಲ್ಲಿ ನಾನು ಆ್ಯಡ್ ಮಾಡಿಕೊಂಡೆ. ಇವಾಗ ಧನಿಯಾ ಪೌಡರ್ನ ಕೂಡ ಇಲ್ಲಿ 1 ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪನೇ ಮಾಡ್ತಿರೋದ್ರಿಂದ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ವೀಕ್ಷಕರೇ. ಇವಾಗ ಸ್ವಲ್ಪ ಖಾರದ ಪುಡಿ, ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ಇದನ್ನು ನಾವು ನೀಟಾಗಿ ಕಲಿಸ್ಕೊಂಬಿಡೋಣ. ನಮ್ಮ ಮನೆಯಲ್ಲಿ ಇರೋದೇ 4 ಜನ, ಹಾಗಾಗಿ ನಾನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡಿ ತೋರಿಸ್ತಾ ಇರ್ತೀನಿ. ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಆಗಿಬಿಡ್ಲಿ.
ಇವಾಗ ಮಿಕ್ಸ್ ಆದ ನಂತರ ಟೊಮೊಟೊ, ದಪ್ಪ ಗಾತ್ರದ 2 ಟೊಮೊಟೊನ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕ್ಲೀನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದು ಅರ್ಧ ಲಿಂಬೆಹಣ್ಣನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ತೆಂಗಿನ ತುರಿ, ನೋಡಿ ಸ್ವಲ್ಪ ಕಾಯಿ ತುರಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಟೊಮೊಟೊ ಹಾಕಿದ್ದೀವಲ್ವಾ, ಅದು ನೀರು ಬಿಡುತ್ತೆ, ಹಾಗಾಗಿ ಗ್ರೇವಿ ಗ್ರೇವಿಯಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ನೀವು ಅನುಮಾನ ಮಾಡಬೇಡಿ. ಚಪಾತಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇಬ್ಬರು ಗಂಡ ಹೆಂಡತಿ ಇಬ್ಬರಿಗಂದರೆ ಇದು ತುಂಬಾ ಆಗೋಯ್ತು. ಮಕ್ಕಳು ಕೂಡ ತಿನ್ಬೋದು. 4 ಜನಕ್ಕೆ ಸರಿ ಹೋಗುತ್ತೆ ಈ ಪಲ್ಯ ನಾನು ಮಾಡಿರುವಂಥದ್ದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ ಹಾಕೋಣ. ಒಂದು ಬಜ್ಜಿ ಮೆಣಸಿನ್ಕಾಯಿನೇ ಒಂದು 4-5 ತೊಗೊಂಡ್ರೆ ಸಾಕು. ನೋಡಿ, ಇದನ್ನು ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಜಾಸ್ತಿ ಜನ ಇರೋರು ಒಂದು 10 ಬಜ್ಜಿ ಮೆಣಸಿನ್ಕಾಯಿ ಅಥವಾ ಅರ್ಧ kg ಅಷ್ಟು ಹಾಕೋಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಹೇಳಿದ್ನಲ್ಲ, ನಾನು ನನ್ನ ಹಸ್ಬೆಂಡ್ ತಿಂದ್ರೇ ಅದು ಇನ್ನೂ ಉಳಿಯೋ ಚಾನ್ಸಸ್ ಇರುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಒಂದು 5-6 ಬಜ್ಜಿ ಮೆಣಸಿನ್ಕಾಯಿನ ಇಲ್ಲಿ ತೊಗೊಂಡಿದ್ದೀನಿ ಅಷ್ಟೇ. ನಮ್ಮ ಮಕ್ಕಳು ತಿನ್ನೋದು ಕಮ್ಮಿನೇ, ಅವ್ರಿಗೆ ಬೇರೆ ಅಡುಗೆ ಮಾಡಿರ್ತೀನಿ ನಾನು. ನೋಡಿ, ಇವಾಗ ರೆಡಿಯಾಗಿದೆ. ಬನ್ನಿ ಸರ್ವ್ ಮಾಡ್ಕೊಳ್ಳೋಣ ತಟ್ಟೆಗೆ. ನಾವು ನೆಂಚೋದಕ್ಕೆ ಸೌತೆಕಾಯಿ ಇಟ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿ ಬಜ್ಜಿ ಮೆಣಸಿನ್ಕಾಯಿ ಪಲ್ಯ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ವೀಕ್ಷಕರೇ, ಇದನ್ನು ನೀವು ಮಾಡಿ ಅಷ್ಟು ಚೆನ್ನಾಗಿರುತ್ತೆ. ಬಜ್ಜಿ ಮೆಣಸಿನ್ಕಾಯಿ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಒಂಥರ. ಬರೀ ಬಜ್ಜಿನೇ ಅಲ್ಲ, ಬಜ್ಜಿ ಮೆಣಸಿನ್ಕಾಯಿ ಪಲ್ಯನೂ ಕೂಡ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಗೊತ್ತಿರಲಿಲ್ವೋ ಇದ್ರ ಬಗ್ಗೆ ಅವ್ರು ಇದನ್ನು ನೋಡಿಕೊಂಡು ಮಾಡಿ. ಹೊಸದಾಗಿ ಕಲಿತಿರೋರು ಸಹ ಇದನ್ನು ನೋಡಿಕೊಂಡು ಟ್ರೈ ಮಾಡಿ. ಬೇಗ ಆಗುತ್ತೆ. ಬಜ್ಜಿ ಮೆಣಸಿನ್ಕಾಯಿ ಯಾರ ಮನೆಯಲ್ಲಿರಲ್ಲ ಹೇಳಿ, ಯಾವಾಗಲೂ ಇರುತ್ತೆ. ಇದು ಚಪಾತಿ ಜೊತೆ ನಾನು ಕಾಂಬಿನೇಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾಡಿ ನೋಡಿದೆ ನಾನು, ಟೇಸ್ಟ್ ಮಾಡಿ. ನೀವು ಕೂಡ ಒಂದು ಸತಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ತುಂಬಾ ಅದ್ಭುತವಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.